Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಣಿಪುರ ಎಂಬ ಪುಟ್ಟ ರಾಜ್ಯದಲ್ಲಿ ಜನಾಂಗೀಯ ಹಿಂಸಾಚಾರ ಆರಂಭವಾಗಿ ಒಂದೂವರೆ ವರ್ಷ ಕಳೆಯಿತು. ಮಣಿಪುರದ ಸಂಘರ್ಷದಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಜನರ ಹತ್ಯೆ ನಡೆಯಿತು. ಸಾವಿರಕ್ಕೂ ಅಧಿಕ ಜನರು ಗಾಯಗೊಂಡರು. ಅದೆಷ್ಟೋ ಮಹಿಳೆಯರು ಅತ್ಯಾಚಾರಕ್ಕೊಳಪಟ್ಟರು. ಮಹಿಳೆಯರ ಮೇಲೆ ಕ್ರೌರ್ಯಗಳೇ ನಡೆದು ಹೋಯಿತು. ಮಕ್ಕಳು, ಯುವಕರ ಕಗ್ಗೊಲೆ ನಡೆಯಿತು. ಸಾವಿರಾರು ಜನರು ಮಠ ಮನೆಗಳನ್ನ ಕಳೆದುಕೊಂಡು ಬೀದಿಗೆ ಬಿದ್ದರು. ಅದೆಷ್ಟೋ ಜನರು ನಾಪತ್ತೆಯಾದರು. ನೂರಾರು ಧಾರ್ಮಿಕ ಕ್ಷೇತ್ರಗಳು ಧ್ವಂಸ ಆಯಿತು. ಎಲ್ಲ ಲೆಕ್ಕಗಳು ಸರ್ಕಾರವೇ ಕೊಟ್ಟಿರೋ ಅಧಿಕೃತ ಲೆಕ್ಕಗಳು. ಆದರೆ ಇದಕ್ಕಿಂತಲೂ ಡಬಲ್ ಹಾನಿ ಅಲ್ಲಿ ಆಗಿದೆ. ಅಲ್ಲಿ ಪೈಶಾಚಿಕ ಕೃತ್ಯಗಳು ನಡೆದು ಹೋಗಿದೆ. ಇವೆಲ್ಲವನ್ನೂ ನಾವು ಕ್ಷಮಿಸಿ ಬಿಡಬೇಕಂತೆ. ಈ ಮಾತನ್ನ ಹೇಳಿರೋದು ಮಣಿಪುರದ ಸಿಎಂ ಬೀರೇನ್ ಸಿಂಗ್. ಒಂದು ಗಲಭೆಯನ್ನ ತಡೆಯಲು ಸಾಧ್ಯವಾಗದ ಭಾರತದ ನಂಬರ್ ಒನ್ ನಾಲಾಯಕ್ ಸಿಎಂ ಅಂತ ಕರೆಸ್ಕೊಳ್ಳುವ ಮಣಿಪುರದ ಸಿಎಂ ಈಗ ಕ್ಷಮೆಯಾಚನೆಗೆ ನಿಂತಿದ್ದಾರೆ. ಮಣಿಪುರದಲ್ಲಿ ದುರಾದೃಷ್ಟಕರ ಘಟನೆಗಳು ನಡೆಯಿತು, ಅದಕ್ಕಾಗಿ ನಾನು ವಿಷಾದಿಸ್ತೇನೆ, ನನ್ನನ್ನ ಕ್ಷಮಿಸಿ ಅಂತ ಅವರು ಕ್ಷಮೆ ಯಾಚಿಸಿದ್ದಾರೆ. ಮುಂದಕ್ಕೆ ಎಲ್ಲವೂ ಒಳ್ಳೇದಾಗ್ಬೋದು, ಇನ್ಮುಂದೆ ಚೆನ್ನಾಗಿರೋಣ ಅವರು ಅಂದಿದ್ದಾರೆ. ಹಿಂದಿನ ತಪ್ಪುಗಳನ್ನ ಕ್ಷಮಿಸಿಬಿಡ್ಬೇಕು, ಮರೆತು ಬಿಡಬೇಕು ಅಂತಾನೂ ಅವರು ಹೇಳಿದ್ದಾರೆ. ಆಗಿದ್ದನ್ನ ಮರೆತು ಬಿಡೋಣ ಎಂದು ಹೇಳುವ ಮೂಲಕ ಮಣಿಪುರದ ಸಿಎಂ ಬೀರೇನ್ ಸಿಂಗ್ ತಾನೆಂತಹ ನಾಲಾಯಕ್ ಸಿಎಂ ಅನ್ನೋದನ್ನ ಮತ್ತೆ ಮತ್ತೆ ನಿರೂಪಿಸಿದ್ದಾರೆ. ಮಣಿಪುರದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತು ಈ ಮಾತುಗಳನ್ನಾಡಲು ಅವರಿಗೆ ನಾಚಿಕೆ ಆಗ್ಬೇಕ್ರಿ. ತಪ್ಪು ಮಾಡಿದವರನ್ನ ದಂಡಿಸಿ ಗಲಭೆಯನ್ನ ತಡೆಯಬೇಕಾಗಿರುವ ಜವಾಬ್ದಾರಿ ಸ್ಥಾನದಲ್ಲಿ ಅವರು ಕೂತಿದ್ದಾರೆ. ಆದರೆ ಎಲ್ಲವನ್ನೂ ಮರೆತು ಬಿಡೋಣ ಎಂದು ಹೇಳಿರೋದು ಅವರ ಹೇಡಿತನದ ಪರಮಾವಧಿ ಎನ್ಬಹುದು. ಒಂದೂವರೆ ವರ್ಷಗಳ ಕಾಲ ಮಣಿಪುರ ಹೊತ್ತಿ ಉರಿಯುವಾಗ ಅದನ್ನ ತಡೆಯೋಕೆ ಮನಸ್ಸು ಮಾಡದ ಸಿಎಂ ಈಗ ಕ್ಷಮೆ ಕೇಳ್ತಾರೆ. ಆದರೆ ಅವರು ಕ್ಷಮೆ ಕೇಳಬೇಕಾಗಿಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗತ್ತೆ. ತನ್ನ ರಾಜ್ಯದಲ್ಲಿ ಒಂದೂವರೆ ವರ್ಷಗಳ ಕಾಲ ಜನಾಂಗೀಯ ಹಿಂಸಾಚಾರ ನಡೆಯೋಕೆ ಬಿಟ್ಟ ಸಿಎಂ ಬೀರೇನ್ ಸಿಂಗ್ ರಾಜೀನಾಮೆ ಕೊಟ್ಟು ಮನೆಗೆ ಹೋದರಷ್ಟೇ ಅಲ್ಲಿನ ಗಲಭೆಗಳು ಕೊನೆಯಾಗಬಹುದೇನೋ. ಅದು ಬಿಟ್ಟು ಕ್ಷಮೆ ಕೇಳಿದ್ರೆ ಏನು ಪ್ರಯೋಜನ ಇಲ್ಲ. ಅಲ್ಲದೆ ಕ್ಷಮೆಗೆ ಸಿಎಂ ಬೀರೇನ್ ಸಿಂಗ್ ಅರ್ಹರೇ ಅಲ್ಲ ರೀ. ಮಣಿಪುರ ಹೊತ್ತಿ ಉರಿಯುವಾಗ ಮೌನವಾಗಿದ್ದವರು ಕ್ಷಮೆಗೆ ಯಾವ ರೀತಿಯಲ್ಲೂ ಅರ್ಹವಾಗುವುದಿಲ್ಲ. ಸಿಎಂ ಬೀರೇನ್ ಸಿಂಗ್ ಮಾತ್ರವಲ್ಲ, ದೆಹಲಿಯಲ್ಲಿರುವ ಅವರ ಬಾಸ್ಗಳಿಗೂ ಕೂಡ ಕ್ಷಮೆ ಇಲ್ಲ. ವರ್ತಮಾನದ ಮಣಿಪುರ ಮಾತ್ರ ಅಲ್ಲ, ಮಣಿಪುರದ ಇತಿಹಾಸ ಕೂಡ ಇವರನ್ನ ಎಂದೆಂದಿಗೂ ಕ್ಷಮಿಸೋದಿಲ್ಲ. ಮಣಿಪುರಕ್ಕೆ ಬೆಂಕಿ ಬಿದ್ದು ಈಗಾಗಲೇ ಒಂದೂವರೆ ವರ್ಷ ಕಳೆಯಿತು, ಆದರೂ ಬೆಂಕಿ ಆರಿಲ್ಲ. ಎರಡು ಸಾವಿರದ ಇಪ್ಪತ್ತ ಮೂರರ ಮೇ ತಿಂಗಳ ಮೊದಲ ವಾರದಲ್ಲಿ ಶುರುವಾದ ಜನಾಂಗೀಯ ಸಂಘರ್ಷ ಈವರೆಗೂ ಕೊನೆಯಾಗಿಲ್ಲ.
ಕೊನೆಯಾಗಿಲ್ಲ ಅನ್ನೋದಕ್ಕಿಂತ ಅದನ್ನ ಕೊನೆಯಾಗಿಸಲು ವ್ಯವಸ್ಥೆ ಮನಸ್ಸು ಮಾಡಿಲ್ಲ. ಯಾಕೆಂದ್ರೆ ಅವರಿಗೆ ಮಣಿಪುರದಲ್ಲಿ ಶಾಂತಿ ಸ್ಥಾಪನೆ ಬೇಕಾಗಿರ್ಲಿಲ್ಲ. ಅಲ್ಲಿನ ಅಶಾಂತಿಯಲ್ಲಿ ಜನರನ್ನ ವಿಭಜಿಸಬೇಕಾಗಿತ್ತು. ಆ ಮೂಲಕ ತಮ್ಮ ರಾಜಕೀಯ ಹಿತಾಸಕ್ತಿಗಳನ್ನ ಪೂರೈಸಬೇಕಾಗಿತ್ತು. ಅದಕ್ಕಾಗಿ ವ್ಯವಸ್ಥೆ ಮಣಿಪುರವನ್ನ ಬೆಂಕಿಯಲ್ಲಿ ಬೇಯೋಕೆ ಬಿಟ್ಟಿದೆ ಎಂಬ ಆರೋಪ ಇದೆ. ಆದ್ರೆ ಅದು ಕೇವಲ ಆರೋಪಗಳಲ್ಲ, ಅದರಲ್ಲಿ ವಾಸ್ತವಾಂಶನೂ ಇದೆ. ಆ ವ್ಯವಸ್ಥೆಯ ಭಾಗವಾಗಿದ್ದವರು ಬೀರೇನ್ ಸಿಂಗ್ ಈಗ ಕ್ಷಮೆ ಕೇಳೋಕೆ ನೈತಿಕತೆ ಉಳಿಸ್ಕೊಂಡಿಲ್ಲ. ಹಾಗಾಗಿ ಅವರನ್ನ ಕ್ಷಮಿಸುವ ಅಗತ್ಯವೂ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಕೂಡ ಗಲಭೆ ಪೀಡಿತ ಮಣಿಪುರಕ್ಕೆ ಈವರೆಗೆ ಒಮ್ಮೆಯೂ ಭೇಟಿ ಕೊಟ್ಟಿಲ್ಲ. ಅಲ್ಲಿನ ಸಂತ್ರಸ್ತರನ್ನ ಭೇಟಿಯಾಗಿ ಸಾಂತ್ವನ ಹೇಳಿಲ್ಲ. ಹಾಗಾಗಿ ಮೋದಿಯವರನ್ನ ಮಣಿಪುರ ಎಂದೆಂದಿಗೂ ಕ್ಷಮಿಸೋದು. ಮಣಿಪುರದ ಜನಾಂಗೀಯ ಸಂಘರ್ಷದ ಹಿಂದೆ ವ್ಯವಸ್ಥೆಯ ಪಾತ್ರ ಇದೆ ಎಂಬ ಆರೋಪಗಳು ಕೇಳಿ ಬರ್ತಾನೆ ಇದೆ. ಆ ಆರೋಪಗಳು ಸುಳ್ಳು ಎಂದು ತಳ್ಳಿ ಹಾಕುವಂಥದ್ದಲ್ಲ. ಯಾಕಂದ್ರೆ ಒಂದು ಗಲಭೆಯನ್ನ ತಡೆಯಲು ಸರ್ಕಾರಕ್ಕೆ ಗಂಟೆಗಳ ಸಮಯ ಸಾಕು, ಹೆಚ್ಚಂದ್ರೆ ಒಂದು ದಿನ ಅಥವಾ ಒಂದು ವಾರದ ಸಮಯ ಸಾಕು. ಆದ್ರೆ ಮಣಿಪುರದಲ್ಲಿ ಒಂದೂವರೆ ವರ್ಷದಿಂದ ಹಿಂಸಾಚಾರ ನಡೀತಾನೆ ಇದೆ, ಜನರ ಕಗ್ಗೊಲೆ ಆಗ್ತಾನೆ ಇದೆ. ಅಂದ್ರೆ ಅಲ್ಲಿನ ವ್ಯವಸ್ಥೆಗೆ ತಾಕತ್ತಿಲ್ಲ ಅಂತ ಅರ್ಥ. ತಾಕತ್ತಿಲ್ಲದವರು ಅಧಿಕಾರದಲ್ಲೂ ಇರಕೂಡದು. ಹಾಗಾಗಿ ಬೀರೇನ್ ಸಿಂಗ್ ಕ್ಷಮೆ ಕೇಳುವ ಬದಲು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಾಗತ್ತೆ. ಅವರು ಮೊದಲು ಆ ಕೆಲಸವನ್ನ ಮಾಡ್ಲಿ, ಬಳಿಕ ಕ್ಷಮೆ ಕೇಳಿದ್ರೆ ಸಾಕು. ಒಂದು ಪ್ರದೇಶದಲ್ಲಿ ವರ್ಷಗಳ ಕಾಲ ಹಿಂಸಾಚಾರಗಳು ನಡೆಯುತ್ತದೆ ಎಂದಾದರೆ, ಅದನ್ನ ತಡೆಯೋಕೆ ಸಾಧ್ಯವಾಗ್ತಿಲ್ಲ ಎಂದಾದರೆ ಅದರ ಹಿಂದೆ ವ್ಯವಸ್ಥೆ ಮತ್ತು ಸ್ಥಾಪಿತ ಹಿತಾಸಕ್ತಿಗಳ ಕೈವಾಡ ಇರುತ್ತೆ ಅಂತ ನಾವು ಅರ್ಥ ಮಾಡಿಕೊಳ್ಬಹುದು. ಮೈತೈ ಮತ್ತು ಕುಕಿ ಸಮುದಾಯಗಳ ನಡುವಿನ ಗಲಾಟೆಗೆ ಕಿಡಿ ಹಚ್ಚಿದ್ದು ಮತ್ತು ಆ ಸಂಘರ್ಷದ ಬೆಂಕಿಗೆ ಎಣ್ಣೆ ಸುರಿದಿದ್ದೇ BJP ಸರ್ಕಾರ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದೇ ಕಾರಣಕ್ಕೆ ವರ್ಷಗಳು ಕಳೆದರೂ ಅಲ್ಲಿ ಗಲಭೆಗಳು ಕೊನೆಯಾಗಿಲ್ಲ. ಅದು ಕೊನೆಯಾಗುವುದು BJP ಸರ್ಕಾರಕ್ಕೂ ಬೇಕಾಗಿಲ್ಲ. ಹಾಗಾಗಿ ಸರ್ಕಾರ ಎರಡು ಸಮುದಾಯಗಳ ನಡುವಿನ ಜನಾಂಗೀಯ ಹಿಂಸಾಚಾರವನ್ನ ತಡೆಯುವ ಪ್ರಯತ್ನ ಮಾಡಿಲ್ಲ ಎಂಬ ಆರೋಪಗಳು ಹಲವು ಕಡೆಗಳಿಂದ ಕೇಳಿ ಬಂದಿದೆ. ಈ ಆರೋಪಗಳನ್ನ BJP ಸರ್ಕಾರ ತಳ್ಳಿ ಹಾಕಿಲ್ಲ. ಯಾಕಂದ್ರೆ ಅವರಿಗೂ ಕೆಲವು ಸಂದೇಶಗಳನ್ನ ನೀಡಬೇಕಾಗಿದೆ. ಮಣಿಪುರದಲ್ಲೂ BJP ಬಹುಸಂಖ್ಯಾತವಾದದಲ್ಲಿ ರಾಜಕೀಯ ಆಟ ಆಡ್ತಾ ಇದೆ. ಅದರಿಂದ ರಾಜಕೀಯ ಲಾಭ ಪಡೆಯೋಕೆ ನೋಡಿದೆ. ಅವರಿಗೇನೋ ರಾಜಕೀಯ ಲಾಭವಾಗ್ಬೋದು, ಆದರೆ ಅದರಿಂದ ಮಣಿಪುರ ಮತ್ತು ಈ ದೇಶಕ್ಕೆ ಹಾನಿಯಾಗಿದೆ. ಹಾಗಾಗಿ ಮಣಿಪುರ ಮತ್ತು ಭಾರತದ ಆಡಳಿತ ವ್ಯವಸ್ಥೆ ಕ್ಷಮೆಗೆ ಅರ್ಹವಲ್ಲ. ಅವರನ್ನ ಕ್ಷಮಿಸಲೂಬಾರದು. ಖಂಡಿತವಾಗಿಯೂ ಇತಿಹಾಸ ಅವರನ್ನ ಶಪಿಸಲಿದೆ.